ನೆನಪುಗಳಿರೋ ತನಕ ನಿನ್ನೆಗಳು ಜೀವಂತವಾಗಿರುತ್ತೆ, ಭರವಸೆ ಇರೋ ತನಕ ನಾಳೆಗಳು ನಮ್ಮನ್ನ ಕಾಯ್ತಿರುತ್ತೆ. traveling ಅಲ್ಲಿ ಎಂತ ಇಂಪಾರ್ಟೆಂಟ್ ನಮ್ಗೆ ಮ್ಯೂಸಿಕ್ ಸಿಸ್ಟಮ್, ಅದಿಲ್ಲ ಅಂದ್ರೆ ಗಾಡಿ ಮುಂದೆ ಹೋಗಲ್ಲ. ನಮ್ ಗ್ಯಾಂಗಲ್ಲಿ ಲುಂಗಿ ಉಟ್ಕೊಳಕ್ ಬರೋದಂದ್ರೆ ಇವನೊಬ್ನಿಗೆ ನೋಡು ಹೆಂಗ್. ಸೊ ಹಾಯ್ ಎಲ್ಲರಿಗೂ, welcome back, ಇನ್ನೊಂದು ವಿಡಿಯೋಗೆ ಸ್ವಾಗತ. ಸುಮಾರು ದಿನದ ನಂತರ ನಾನು ಒಂದು karavali ಸೈಡ್ ಹೋಗ್ತಾ ಇರೋದು. ಸೊ ಹೊರಡುವ, ಆಗಲೇ ಟೈಮ್ ಆಗಿದೆ. ಸೊ ಹೊರಡೋಕ್ಕೂ ಮುಂಚೆ ಮೇನ್ ಥಿಂಗ್ ಏನು ಗೊತ್ತಾ, blessings, our parents blessings. So ಜಾತ್ರೆಯಲ್ಲಿ ಒಂದು ವಿಡಿಯೋ ಹಾಕಿದ್ದೆ, ಬೋಟ್ ಮ್ಯಾನ್ದು, ಅದು ಪುಟ್ ಪುಟ್ ಬೋಟ್ ಅಂತ ಒಂದು ವಿಡಿಯೋ ಹಾಕಿದೆ ಗೊತ್ತಾ. ಅದಕ್ಕೆ ಅದಕ್ಕೊಬ್ರು ಕಮೆಂಟ್ ಹಾಕಿದ್ರು, ಆ ಬೋಟ್ ನಂಗೆ ಬೇಕು, ಈ ಜಾತ್ರೆಗೆ ಬರ್ಲಿಕ್ಕೆ ಆಗಿಲ್ಲ ಅಂತ. ಸೊ ಅವ್ರ ಅಡ್ರೆಸ್ಸು ಮತ್ತೆ ಎಲ್ಲ ಕಳ್ಸಿದ್ದಾರೆ, ಡೀಟೇಲ್ಸ್ ಎಲ್ಲ ಕಳ್ಸಿದ್ದಾರೆ. ಅದನ್ನ ಕೊರಿಯರ್ ಮಾಡಿ ಹೊರಡೋಣ. ಸುಮಾರು ಒಂದೆರಡು ತಿಂಗಳಾಯ್ತು ಎಲ್ಲೂ ಕೂಡ ಹೋಗೇ ಇರಲಿಲ್ಲ ಹೊರಗಡೆ. ಸೊ ಸುಮಾರು ದಿನದ ನಂತರ ನಾನು ಹೋಗ್ತಾ ಇದ್ದೀನಿ with my friends. So plan ಆಗಿದ್ದು gokarna. ಸೊ ಸುಮಾರು ದಿನ ಆಯಿತು ಗೋಕರ್ಣಕ್ಕೆ ಹೋಗದೆ. ನಮ್ಗೆ ಫಸ್ಟ್ karavali ಸೈಡ್ ಹೋಗಬೇಕು ಅಂತ ಅನ್ಸಿದಾಗೆಲ್ಲ ನಮಗೆ ಒಂದು ಪ್ಲೇಸ್ ನೆನಪಾಗೋದು gokarna. ಸೊ ಇದರಲ್ಲಿ ಆ ಟಾಯ್ ಬೋಟ್ ಇದೆ. ಸೊ ಬನ್ನಿ ಕೊರಿಯರ್ ಮಾಡಿಬರೋಣ. ಸೊ ಇದನ್ನು ಪ್ರೊಫೆಷ್ನಲ್ ಕೊರಿಯರಲ್ಲಿ ಕೊರಿಯರ್ ಮಾಡಾಗಿದೆ. ಸೊ ದಯವಿಟ್ಟು ರಿಸೀವ್ ಮಾಡಿ. ಸೊ ಇವಾಗ ಹೊರಡೋಣ ಫ್ರೆಂಡ್ಸ್ಗೆ ಪಿಕ್ ಮಾಡೋಕ್ಕೆ, ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಫ್ರೆಂಡ್ ಕಾಲಿಂಗ್, ಎಲ್ಲಿದೆಯಾ? ಸೊ ಆಲ್ರೆಡಿ ಫ್ರೆಂಡ್ಸ್ ಎಲ್ಲ ವೇಟಿಂಗ್. ಸಿರ್ಸಿಲಿರುವಂತಹ ಒಂದು ಝೂ ಬಗ್ಗೆ ಸೊ ಸುಮಾರು ಜನ ಅದಕ್ಕೆ ಸುಮಾರು ಜನ ಅದನ್ನು ಇಷ್ಟಪಟ್ಟಿದ್ದೀರಾ, ಶೇರ್ ಮಾಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ. ಹಾಗೆ ಅವ್ರ ಕಾಲದ ಮೆಮೊರೀಸ್ಗಳನ್ನು ಕೂಡ ಶೇರ್ ಮಾಡಿದ್ದೀರಾ. ನೀವು ನೋಡ್ಬೋದು ಇಲ್ಲಿ ಸಾಕಷ್ಟು ಮೆಮ ನೆನಪುಗಳನ್ನು ಶೇರ್ ಮಾಡಿದ. ಅದು ಅದನ್ನು ಓದಿದಾಗ ನಿಜವಾಗ್ಲೂ ಖುಷಿ ಆಯಿತು ಮಾತ್ರ. ಎಲ್ಲರಿಗೂ ನೆನಪುಗಳನ್ನು ಇರುತ್ತಲ್ಲ, ನೆನಪುಗಳಿರೋ ತನಕ ನಿನ್ನೆಗಳು ಜೀವಂತವಾಗಿರುತ್ತೆ, ಭರವಸೆ ಇರೋ ತನಕ ನಾಳೆಗಳು ನಮ್ಮನ್ನು ಕಾಯ್ತಿರುತ್ತೆ. traveling ಅಲ್ಲಿ ಎಂತ ಇಂಪಾರ್ಟೆಂಟ್ ನಮಗೆ ಮ್ಯೂಸಿಕ್ ಸಿಸ್ಟಮ್, ಅದಿಲ್ಲ ಅಂದ್ರೆ ಗಾಡಿ ಮುಂದೆ ಹೋಗಲ್ಲ. ರೆಡಿನಾ? ಹೋಗುವ, let's go.
ಎಂತ
Fourth fourth fourth.
Four four four
Third fourth
third third
ಏನ್ಲಾ ತಪ್ಪು ತಿಳ್ಕೊಳಲ್ಲ ಬಿಡುಗರು.
neutral. So ರಾಗಿ ಉಸುಳಿ ತನಕ ಅಂತೂ ಈಸಿಯಾಗಿ ಬಂದ್ವಿ. ಇಲ್ಲಿಂದ ಮುಂದೆ ರೋಡ್ ಹೇಗಿದೆ ಅಂತ ನಮಗೂ ಗೊತ್ತಿಲ್ಲ. So cold drinks break. So ಈ ಹೋಟೆಲು ರಾಗಿ ಉಸುಳಿ ತುಂಬಾ ಫೇಮಸ್. ಈ ಕಡೆ ಕುಮಟಾ ಘಟ್ಟದ ಕೆಳಗೆ ಬರಬೇಕು ಅಂದರೆ ಫಸ್ಟ್ ನಾವು ಸ್ಟಾಪ್ ಹೊಡೆಯೋದೇ ರಾಗಿ ಉಸುಳಿಯಲ್ಲಿ. ಇಲ್ಲಿ ಫೇಮಸ್ಸೇ ಮಿಸಾಲ್. ಸೊ ಇದು ಇವ್ರು ನಿಮ್ಮ ರಿಲೇಟಿವ್ ಆಗ್ತಾರಾ, ಶಂಕರ್ ನಾಗ್ ಅವರು?
ಹೌದು, ದೂರ ಇಲ್ಲೇ ಊರು ಇಲ್ಲೇ ಆಗ್ತದೆ ಕುಮಟಾದಿಂದ ಒಳಗೆ.
ಹಾಂ, ಇಲ್ಲ.
ಹಾಗೆ.
ಅದು ಬೇಕಾದಂಥ ಐಟಮ್ ಎಲ್ಲ ತೊಗೊಂಡಾಯಿತು. Next towards to Gokarna. ದೇವಸ್ಥಾನದ ಎದುರುಗಡೆನೇ ಒಂದು ವ್ಯೂ ಪಾಯಿಂಟ್ ಇದೆ. ನಂಬಿಕೆ, ಭಕ್ತಿ ಅನ್ನೋದು ನಮಗೆ ಅನುಭವ ಆದಾಗ ಮಾತ್ರ ನಮಗೆ ಅದ್ರ ಬೆಲೆ ಏನು ಅಂತ ಅರ್ಥ ಆಗುತ್ತೆ.
ಅಂದರೆ ಇಲ್ಲಿ ದೇವಿ, ಇಲ್ಲಿಂದ ದೇವಿ ಮನೆ ಘಾಟ್ ಚಾಲು ಆಯಿತು,
ಹಾಂ, ಇಲ್ಲಿಂದನೇ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ.
ಚಾಲು ಆಗ್ತದೆ.
ಹಾಂ,
ಅಂದರೆ ಪ್ರಯಾಣಿಕರೆಲ್ಲ ತಮ್ಮ ಪ್ರಯಾಣ ಸುಖಕರವಾಗಲಿ ದೇವರಲ್ಲಿ ಬೇಡ್ಕೊಂಡು ಹೋಗ್ತಾರೆ.
ಓಕೆ. ಜಟಕೇಶ್ವರ ಮತ್ತು ಮಹಾಸತಿ ಯಕ್ಷಿ, ಮೂರು ದೇವರಿದೆಯಾ?
ಮಹಾಸತಿ, ಯಕ್ಷಿ, ಮೂರು ದೇವರದೆ. ಹಾಂ, ಮೂರು ದೇವರಿದೆ ಒಳಗಡೆ.
ಸುಮಾರು ಜರ್ನಿ ನಂತರ ನಾವೀಗ ರೀಚ್ ಆಗಿದ್ದೀವಿ ಗೋಕರ್ಣದಲ್ಲಿರುವಂಥ ದೇವಸ್ಥಾನದ ಹತ್ರ. ಈ gokarna karavali ಭಾಗದಲ್ಲಿ ಎಷ್ಟೇ ಬಿಸಿಲಿದ್ರು ವೆಕೇಷನಲ್ಲಿ ಜನ ಅಂತೂ ಬಂದೇ ಬರ್ತಾರೆ. ವೆಕೇಷನ್ಗೆ ಒಂದು ಬೆಸ್ಟ್ ಡೆಸ್ಟಿನೇಷನ್ gokarna. ಇವಾಗ ಗಾಡಿನ ಪಾರ್ಕ್ ಮಾಡಿ ದೇವರ ದರ್ಶನವನ್ನು ಮಾಡ್ಕೊಬರೋಣ.
ಅದೇ ಹೇಳುದು.
ಗೋಕರ್ಣದಲ್ಲಿ ಏನು ಫೇಮಸ್ ಅಂದರೆ ಇಲ್ಲಿರುವ ದೇವಸ್ಥಾನ ಹಾಗೆ ಸಮುದ್ರ ತೀರ. ಈ ದೇವಸ್ಥಾನದಲ್ಲಿ ಶಿವನ ಆತ್ಮಲಿಂಗ ನಮಗೆ ನೋಡೋಕೆ ಸಿಗತ್ತೆ. ನಾನು ಎರಡು ಮೂರು ವರ್ಷದ ಹಿಂದೆ ಈ ದೇವಸ್ಥಾನಕ್ಕೆ ಬಂದಾಗ ಈ ದೇವಸ್ಥಾನದಲ್ಲಿರುವಂತಹ ಶಿವನ ಆತ್ಮಲಿಂಗವನ್ನು ಸ್ಪರ್ಶ ಮಾಡಿ ಅಭಿಷೇಕ ಮಾಡುವಂತಹ ಅವಕಾಶ ಕೂಡ ನಮಗೆ ಸಿಗ್ತಿತ್ತು. ಬಟ್ ಇವಾಗ ರೂಲ್ಸ್ ಮಾಡಿದಾರಂತೆ, ದೂರದಿಂದನೇ ದರ್ಶನ ಮಾಡಬೇಕು ಅಂತ. ಸೊ ಒಳಗಡೆ ಹೋಗಿ ನೋಡ್ಕೊ ಬರೋಣ. ಹಾಗೆ ಈ ದೇವಸ್ಥಾನದ ಒಳಗಡೆ ಹೋಗ್ಬೇಕಂದ್ರೆ ಲುಂಗಿ ಕಂಪಲ್ಸರಿ. ಒಳಗಡೆ ಲುಂಗಿ ಹಾಕೊಳ್ದೇ ಇದ್ರೆ ಅಲೋ ಇಲ್ಲ. ನಮಗೂ ಲುಂಗಿ ಉಡ್ಕೊಳಕ್ ಬರಲ್ಲ. ನಮ್ಗೆ ಗ್ಯಾಂಗಲ್ಲಿ ಲುಂಗಿ ಉಡ್ಕೊಳಕ್ ಬರೋದಂದ್ರೆ ಇವನೊಬ್ನಿಗೆ. ದೇವಸ್ಥಾನದ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ. ಸೊ ಒಳಗಡೆ ಹೋಗಿ ಶಿವನ ದರ್ಶನವನ್ನು ಮಾಡ್ಕೊ ಬಂದ್ವಿ. ಮೊದಲಿನ ಹಾಗೆ ಆತ್ಮಲಿಂಗವನ್ನು ಮುಟ್ಟೋಕೆ ಇವಾಗ ಅವಕಾಶ ಇಲ್ಲ, ರೂಲ್ಸ್ ಚೇಂಜ್ ಆಗಿದೆ ಅಂತ ಭಟ್ರು ಹೇಳಿದ್ರು. ಶಿವನ ದರ್ಶನವನ್ನು ಮಾಡಿ ಹೊರಗೆ ಬಂದ್ವಿ. ಗೋಕರ್ಣಕ್ಕೆ ಬಂದಿದ್ದೀವಿ ಅಂದಮೇಲೆ ಬೀಚಿಗೆ ಹೋಗದೆ ಇರೋಕ್ಕಾಗತ್ತಾ? ನಾವು ಸುಮಾರು ಭಾಗಗಳಲ್ಲಿ ಶಿವನ ದೇವಸ್ಥಾನವನ್ನು ನೋಡ್ಬೋದು. ಆದರೆ ಶಿರಸಿ ಹತ್ರ ಇರುವಂತಹ ಗುಡ್ನಾಪುರದಲ್ಲಿರುವ ಶಿವನ ದೇವಸ್ಥಾನಕ್ಕೂ ಗೋಕರ್ಣದಲ್ಲಿರುವಂತಹ ಶಿವನ ದೇವಸ್ಥಾನಕ್ಕೂ ಒಂದು ನಂಟಿದೆ. ಆ ನಂಟು ಮನುಷ್ಯನ ಜೀವನದ ದಾರಿಯನ್ನು ತೋರಿಸುತ್ತೆ. ಅದೇನು ಅಂತ ನೀವು ತಿಳ್ಕೋಬೇಕು ಅಂದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಮುಂದೆ ಬರುವಂತಹ ವಿಡಿಯೋದಲ್ಲಿ ನಾನು ಅದನ್ನು ತಿಳಿಸ್ಕೊಡ್ತೀನಿ. ಗೋಕರ್ಣಕ್ಕೆ ಬಂದ ಕೂಡಲೇ ಒಂದು ಸ್ಮೆಲ್ ನಮಗೆ ಇನ್ವೈಟ್ ಮಾಡುತ್ತೆ, ಅದೇ ಗರಂ ಮಸಾಲ ಸ್ಮೆಲ್. ಇಲ್ಲಿ ಸುಮಾರು ಗರಂ ಮಸಾಲ ಪದಾರ್ಥಗಳು ಇಲ್ಲಿ ಮಾರಾಟ ಮಾಡ್ತಾರೆ. ಇಲ್ಲೇ ಬೆಳೆದು ಇಲ್ಲೇ ಮಾರಾಟ ಮಾಡುವಂತಹ ಗರಂ ಮಸಾಲದ ಪದಾರ್ಥಗಳು ಗೋಕರ್ಣದಲ್ಲಿ ನೋಡೋಕೆ ಸಿಗತ್ತೆ. ನಾಲ್ಕೂವರೆ ನಂತರನೇ ಬೀಚಿಗೆ ಬಂದ್ರೇ ಸ್ವಲ್ಪ ಬಿಸಿಲು ಕಡಿಮೆ ಇರತ್ತೆ. ಅದಕ್ಕೂ ಮುಂಚೆ ಏನಾದರೂ ಬೀಚಿಗೆ ಬಂದರೆ ನಾವೇ ಫಿಶ್ ಫ್ರೈಗೆ ಹೋಗ್ತೀವಿ, ಅಷ್ಟು ಬಿಸಿಲಿರತ್ತೆ. ಹಾಗೆ ಗೋಕರ್ಣದಲ್ಲಿ ಫೇಮಸ್ ಬೀಚ್ಗಳಂದರೆ ಓಮ್ ಬೀಚ್ ಮತ್ತು ಕುಡ್ಲಾ ಬೀಚ್. ಆ ಬೀಚ್ಗಳಿಗಂತೂ ವಿಸಿಟ್ ಮಾಡೋಂಗೇ ಇರಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಒಂದು ಪೀಸ್ಫುಲ್ ವೈಬ್ ಅನ್ನೋದು ಅಲ್ಲಿ ಸಿಗಲ್ಲ. ಗೋಕರ್ಣದಲ್ಲಿ ನಿಮಗೆ ಆ ಥರ ಒಂದು ಫೀಲ್ ಬೇಕು ಅಂದರೆ ಗೋಕರ್ಣದಲ್ಲೇ ಒಂದು ಬೀಚ್ ಇದೆ, ಅದೇ ದೇವಸಮುದ್ರ. ಸೊ ಇಲ್ಲಿ ನಿಮಗೆ ಒಂದು ಪೀಸ್ಫುಲ್ ವೈಬ್ ಸಿಗತ್ತೆ. ಎಲ್ಲ ಫೆಸಿಲಿಟೀಸ್ಗಳು ಕೂಡ ನಿಮಗೆ ಈ ಬೀಚಲ್ಲಿ ಕೂಡ ಸಿಗತ್ತೆ. ಸೊ ಆಲ್ಮೋಸ್ಟ್ ಎಲ್ಲರೂ ಹೋಗಿದ್ದಾರೆ ಈಗ. ಸೊ ನಾವು ಹೋಗಿ ನೀರಿಗೆ ಹಾರುವ ಸಮುದ್ರ. ಸೊ ಬಾಕಿ ಬೀಚಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಜನ ಸ್ವಲ್ಪ ಕಡಿಮೆನೇ ಇರ್ತಾರೆ. ಸೊ ಸ್ವಲ್ಪ ಪೀಸ್ಫುಲ್ ಆಗಿರೋ ಜಾಗದಲ್ಲಿ ಎಂಜಾಯ್ ಮಾಡಿದ್ರೆ ಸಕ್ಕತ್ತಾಗಿರುತ್ತೆ. ಸೊ ಬನ್ನಿ ನೀರಿಗೆ ಹಾರುವ.
ಸಮುದ್ರ ಕೂಡ ಸಿಕ್ಕಾಪಟ್ಟೆ ಬಿಸಿಯಾಗಿದೆ, ಫುಲ್ ಬಿಸಿ ನೀರು ಸಮುದ್ರದಲ್ಲಿ. ಮೊದಲು ಬಿಸಿನೀರಿಗೆ ಪರದಾಡಬೇಕಿತ್ತು, ಮೊದಲು ಬಿಸಿನೀರಿಗೆ ಹುಡ್ಕ ಹುಡ್ಕಾಡ್ಬೇಕಿತ್ತು. ಬಟ್ ಆದರೆ ಇವಾಗ ಬಿಸಿನೀರು ಎಲ್ಲೆಲ್ಲೂ ಬಿಸಿನೀರು, ನಾವು ತಣ್ಣೀರು ಮಾತ್ರ ಹುಡುಕ್ಬೇಕಾಗಿದೆ ಈಗ. ನಿಜವಾಗ್ಲೂ ಎಷ್ಟು ರಿಲ್ಯಾಕ್ಸ್ ಆಗುತ್ತಂದರೆ ಜಾಸ್ತಿ ಮುಂದೆ ಏನು ಜನಕ್ಕೂ ಹೋಗಬೇಡಿ, ಆದಷ್ಟು ಒಂದು ಲಿಮಿಟಲ್ಲಿ ಎಂಜಾಯ್ ಮಾಡಿ. ಯಾಕಂದರೆ ಇದೆಷ್ಟು ಚೆನ್ನಾಗಿ ಕಾಣುತ್ತೋ ಅಷ್ಟೇ ಅಪಾಯಕಾರಿ ಕೂಡ. ನಾವು ಎಷ್ಟು ನಮ್ಮ ಕಂಟ್ರೋಲಲ್ಲಿ ಇರ್ತೀವಿ, ಎಷ್ಟು ಲಿಮಿಟಲ್ಲಿ ಇರ್ತೀವಿ ಅಷ್ಟು ಒಳ್ಳೆಯದು. ಬಂದು ಚೆನ್ನಾಗಿ ಎಂಜಾಯ್ ಮಾಡಿ ಒಂದು ಲೆವೆಲ್ ತನಕ ಹೋಗಿ. ಇಲ್ಲೂ ಕೂಡ ಗಾರ್ಡ್ಸ್ಗಳಿರ್ತಾರೆ, ಅವ್ರು ಹೇಳೋ ಮಾತನ್ನ ದಯವಿಟ್ಟು ಕೇಳಿ. ಟೈಮಲ್ಲಿ ಈ ಬೀಚಲ್ಲಿ ಯಾರೂ ಇರ್ತಿರ್ಲಿಲ್ಲ. ಇವಾಗ ನೋಡಿ ಹೋಗ್ತಾ ಹೋಗ್ತಾ ಎಲ್ಲ ಕಡೆ ಜನ ಫುಲ್ ತುಂಬಿಕೊಳ್ತಾನೆ ಇದ್ದಾರೆ. ಬರೀ ಡೇ ಟೈಮಲ್ಲಿ ಅಷ್ಟೇ ಅಲ್ಲ, ನೈಟ್ ಟೈಮ್ ಕೂಡ ಬೀಚಲ್ಲಿ ಸಖತ್ ಫೀಲ್ ಇರುತ್ತೆ. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಆ ಸಮುದ್ರ ತೀರದಲ್ಲಿ ರಾತ್ರಿ ಸಮಯದಲ್ಲಿ ಕುತ್ಕೊಂಡು ಆ ಸಮುದ್ರದ ಅಲೆಗಳ ಸೌಂಡನ್ನು ಕೇಳ್ತಾ ಇದ್ದರೆ ಮನಸ್ಸಲ್ಲಿ ಏನೇ ಪ್ರಾಬ್ಲಮ್ಸ್, ಏನೇ ಟೆನ್ಷನ್ಗಳಿದ್ರು ನಿಜವಾಗ್ಲೂ ಒಂದು ಸೆಕೆಂಡಲ್ಲಿ ದೂರ ಆಗುತ್ತೆ ಅಂತಲೇ ಅನಿಸ್ಬಿಡುತ್ತೆ. ಫೈನಲಿ ಇವತ್ತಿನ ದಿನ ಇಲ್ಲಿಗೆ ಮುಗೀತು. So return to Sirsi. ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲೇ ಉಳಿತಾರೆ, ಬಟ್ ನಾನು ಶಿರ್ಸಿಗೆ ಹೋಗಲೇಬೇಕು. ಸೊ ಒಂದು ಇಂಪಾರ್ಟೆಂಟ್ ವರ್ಕ್ ರೀಸನ್ ನಾನು ಶಿರ್ಸಿಗೆ ರಿಟರ್ನ್ ಬಂದೆ. ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲೇ ಉಳ್ಕೊಂಡ್ರು. ಸೊ ಶಿರ್ಸಿಯಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಮಳೆ.
ಇಷ್ಟೊತ್ತಿಗೆ ಸ್ಟಾರ್ಟ್ ಆಯ್ತಣ್ಣ ಮಳೆ?
ಈ ವಿಡಿಯೋ ಮಧ್ಯದಲ್ಲಿ ನಾನು ನಿಮಗೆ ಹೇಳಿದ್ದೆ, ಶಿರಸಿ ಹತ್ರ ಇರುವ ಗುಡ್ನಾಪುರದ ಶಿವನ ದೇವಸ್ಥಾನಕ್ಕೂ ಹಾಗೂ ಗೋಕರ್ಣದಲ್ಲಿರುವಂತಹ ಶಿವನ ದೇವಸ್ಥಾನಕ್ಕೂ ಒಂದು ನಂಟಿದೆ.
ಮಧ್ಯಾಹ್ನ.
ಆ ನಂಟು ಜೀವನದ ದಾರಿಯನ್ನು ತೋರಿಸುತ್ತೆ ಅಂತ. ಸೊ ಅದ್ರ ಬಗ್ಗೆನೇ ಒಂದು ಸ್ಪೆಸಿಫಿಕ್ ವಿಡಿಯೋ ಬರುತ್ತೆ ಅತಿ ಶೀಘ್ರದಲ್ಲಿ. ಸೊ ದಯವಿಟ್ಟು ಆ ವಿಡಿಯೋನ ನೋಡಬೇಕು ಅಂದರೆ ಈ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಕಮಿಟ್ಮೆಂಟ್ ಅನ್ನೋದು ಜೀವನದಲ್ಲಿ ಇರೋದೆ, ಅದ್ರ ಮಧ್ಯದಲ್ಲಿ ನಮಗೇನು ಖುಷಿ ಕೊಡುತ್ತಲ್ಲ ಅದನ್ನು ಕೂಡ ಮಾಡ್ತಾನೆ ಇರಬೇಕು. ಸೊ ಕಮಿಟ್ಮೆಂಟ್ಸ್ ಅನ್ನೋದು ಇದ್ದೇ ಇತ್ತು. ಸೊ ಅದಕ್ಕೆ ಒಂದಿನ ಸಿಕ್ಕಿತ್ತು, ಅದನ್ನು ಹೋಗಿ ಮಸ್ತ್ ಬೀಚ್ ಸೈಡ್ ಕಳೆದು ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ಕೊಬಂದೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಸೊ ಇವಾಗ ಮನೆ ಬಂದು ರೀಚ್ ಆಗಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಮೆನ್ಷನ್ ಮಾಡಿ. ನಮ್ಮ ಶಿರ್ಸಿಲಿ ಅವಾಗವಾಗ ಮಳೆ ಬರ್ತಿದ್ರೇ ನಮ್ಮೂರು ನೋಡೋ ಥರ ಇರುತ್ತೆ. ಸೊ ಸಿಗೋಣ.
Thank you for watching.